Bigg Boss ಯಾವಾಗ ಯಾರಿಗೆ ಶಾಕ್ ಕೊಡ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ. ಈ ಸೀನಲ್ಲಂತೂ ಭವ್ಯ ಗೌಡಗೆ ಚಮಕ್ ಕೊಡ್ತಾನೆ ಇದ್ದಾರೆ. ನಿನ್ನೆಯ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಕೊಟ್ಟ ಶಾಕ್ಗೆ ಭವ್ಯ ಗೌಡ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ. ಹದಿನೈದನೇ ವಾರಕ್ಕೆ ಕಾಲಿಟ್ಟಿರುವ ಬಿಗ್ ಬಾಸ್ ನೂರ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಇದೇ ಹೊತ್ತಲ್ಲಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ರು. ಯಾವಾಗ ಬೇಕಾದ್ರೂ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬಹುದು ಅಂದಿದ್ರು. ಅದರಂತೆ ಕಾಲ ಕಾಲಕ್ಕೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಟಾಸ್ಕ್ಗಳನ್ನ ಕೊಡ್ತಾ ಬಂದಿದ್ರು. ಆದ್ರೆ ಕೊನೆಯ ಕ್ಷಣದಲ್ಲಿ ಆರು ಮಂದಿ ನಾಮಿನೇಷನ್ ಜಾಗದಲ್ಲಿ ನಿಂತ್ಕೊಂಡ್ರು. ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗೋಕೆ ಏಳು ಸ್ಪರ್ಧಿಗಳು ನಾಮಿನೇಟ್ ಆಗಿದ್ರು. ಅದರಲ್ಲಿ ಧನರಾಜ್ ಆಚಾರ್ಯ ಸೇಫ್ ಆಗಿದ್ರು. ಹೀಗಾಗಿ ಆರು ಸ್ಪರ್ಧಿಗಳು ನಾಮಿನೇಷನ್ ಟೆನ್ಷನ್ ನಲ್ಲಿದ್ರು. ಭವ್ಯಗೌಡ, ತ್ರಿವಿಕ್ರಮ್, ರಜತ್, Manju, Gowthami ಹಾಗೂ Mokshitha ಉಳ್ಕೊಂಡಿದ್ರು. ಆಗ ಒಬ್ಬೊಬ್ಬರನ್ನೇ ಕರೆದ ಬಿಗ್ ಬಾಸ್ ಯಾರು ಸೇಫ್ ಆಗಿದ್ದೀರಿ ಅಂತ ಹೇಳ್ತಾ ಇದ್ರು. ಮತ್ತೆ ಕೊನೆ ಕ್ಷಣದಲ್ಲಿ Gowthami ಹಾಗೂ ಭವ್ಯ ಉಳ್ಕೊಂಡ್ರು. ಗೌತಮಿಯನ್ನ ಸೇಫ್ ಮಾಡಿದ ಬಿಗ್ ಬಾಸ್, ಭವ್ಯ ನೀವು ಮುಖ್ಯದ್ವಾರದಿಂದ ಹೊರ ಹೋಗ್ತಾ ಇಲ್ಲ ಅಂತ ಚಮಕ್ ಕೊಟ್ರು. ಬಿಗ್ ಬಾಸ್ ವಾಯ್ಸ್ ಕೇಳಿಸ್ಕೊಳ್ತಾ ಇದ್ದ ಹಾಗೆ ಭವ್ಯ ಗೌಡ ಬಿಕ್ಕಿ ಬಿಕ್ಕಿ ಕಣ್ಣೀರ್ ಹಾಕಿದ್ದಾರೆ. ಯಾಕೆ ಬಿಗ್ ಬಾಸ್ ಹೀಗೆ ಮಾಡ್ತೀರಾ ನನಗೆ ಅಂತ ಅತ್ತಿದ್ದಾರೆ. ಈ ಹಿಂದೆ ಕೂಡ ಭವ್ಯ ಗೌಡಗೆ ಬಿಗ್ ಬಾಸ್ ಹೀಗೆ ಶಾಕ್ ಕೊಟ್ಟಿದ್ರು. ಎಲ್ಲವನ್ನ ಪ್ಯಾಕ್ ಮಾಡಿದ್ದ ಭವ್ಯ ಗೌಡ ಇನ್ನೇನು ಎಲ್ರಿಗೂ ಬಾಯ್ ಹೇಳಿ ಮುಖ್ಯದ್ವಾರದ ಬಳಿ ಹೋದ್ಮೇಲೂ ಸೇಫ್ ಆಗಿದ್ರು. ಆಗ್ಲೂ ಕೂಡ ಭವ್ಯ ಕಣ್ಣೀರ್ ಹಾಕ್ತಾನೆ ಮತ್ತೆ ಮನೆಗೆ ಪ್ರವೇಶ ಮಾಡಿದ್ರು. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು ಎಂಟು ಸ್ಪರ್ಧಿಗಳು ಉಳ್ಕೊಂಡಿದ್ದಾರೆ. ಇಂದು ರಾತ್ರಿ ಪ್ರಸಾರ ಆಗೋ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಹೋಗ್ತಾರೆ ಅನ್ನೋದು ಗೊತ್ತಾಗುತ್ತೆ. Digital desk, Public Music.